ಅಮ್ಮಣ್ಣಿ, ಏ ಪ್ರಮೀಳಮ್ಮ, ಅಮ್ಮಣಿ. ಏನ್ ಪುಟ್ರಂಗಜ್ಜಿ, ಮೊಮ್ಮಗುನ್ ಕರ್ಕೊಂಡು ಅಪ್ರೂಪಕ್ಕೆ ನಮ್ಮ ಮನೆ ಕಡೆಕ್ ಬಂದಿದ್ಯಾ? ಈ ನಡುವು ಬಂದೇ ಇರ್ಲಿಲ್ಲಮ್ಮ, ಏನ್ ಸಮಾಚಾರ? ಏ, ಇದ್ಯಾಕೆ ಅಮ್ಮಣ್ಣಿ ಹಿಂಗ್ ಕೇಳ್ಚ? ಆಹಾ, ಏನ್ ಸಮಾಚಾರ ಏನೈತಿ? ಒಂದೇ ಊರರಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಮ್ಮ ಅಷ್ಟೇನ.
ಪ್ರಮೀಳತ್ತೆ, ಪ್ರಮೀಳತ್ತೆ, ಏನ್ ಗೊತ್ತೇ? ಮತ್ತೀಗ ನೆನ್ನೆ ದಿನ ನಮ್ ಪುಟ್ರಂಗಜ್ಜಿ ಅಯ್ಯಪ್ಪ ಸ್ವಾಮಿ ಕತೆ ಹೇಳತ್ ಕಣತೆ. ಮಾಲೆ ಯಾಕೆ ಹಾಕಿಸ್ಕೊಂತಾರ ಅಯ್ಯಪ್ಪ ಸ್ವಾಮಿದ, ಯಾಕೆ ಅಂತನ ಕತೆ ಹೇಳ್ತು.
ಏನ್ ಪುಟ್ರಂಗಜ್ಜಿ, ನೀನು ಅಯ್ಯಪ್ಪ ಸ್ವಾಮಿ ಕತೆ ಹೇಳ್ದೆ, ಮಾಲೆ ಯಾಕೆ ಹಾಕಿಸ್ಕೊಂತಾರೆ ಅಂತನ? ನಿಂಗೆಲ್ಲ ಗೊತ್ತಿತ್ ಕಣ್ ಪುಟ್ರಂಗಜ್ಜಿ. ಅಲ್ಲ ಕಣ್ ಪುಟ್ರಂಗಜ್ಜಿ, ಈಗ ಮಾಲೆ ಹಾಕಿಸ್ಕೊಂಬದಿರ್ಲಿ, ಈ ಅಯ್ಯಪ್ಪ ಸ್ವಾಮಿ ಯಾರು, ಎತ್ತ, ಹೆಂಗ್ ಹುಟ್ಟದ ಅಂತ ನನಗೂ ಗೊತ್ತಿಲ್ಲ ಕಣ್ ಪುಟ್ರಂಗಜ್ಜಿ. ಆ ಕತೆ ನಿಂಗೆ ಗೊತ್ತೇ? ಏ ಅಮ್ಮಣ್ಣಿ, ಈ ಹುಡುಗ ಏನೋ ಕೇಳ್ದ ಅಂತನ ಹೇಳ್ದೆ ಅಷ್ಟೇನ. ಅಯ್ಯಪ್ಪ ಸ್ವಾಮಿ ಕತೆ ತಿಳ್ಕೊಬೇಕಣಮ್ಮ. ಅದು ದೊಡ್ಡ ಕತೆ. ಅಯ್ಯಪ್ಪ ಸ್ವಾಮಿ ಹುಟ್ಟಿದ್ದು ಬೆಳೆದಿದ್ದೆಲ್ಲನ ದೊಡ್ಡ ಕತೆ. ಇನ್ನೊಂದಿನ ಯಾವಾಗನ ಕುಕಂಡಾಗ ಮಾತಾಡೋಣ ಸುಮ್ಕಿರ್ರಿ. ಈಗ ಅದನ್ನ ಹೇಳ್ತಾ ಕುಕಂಡ್ರೆ ಒತ್ತಾಗೈತಿ. ಏನು ಯೂಟ್ಯೂಬ್ ಒಟ್ಟಿಲ್ಲ ಪುಣ್ಯಾತ್ಮ ಅಯ್ಯಪ್ಪ ಸ್ವಾಮಿ ಕತೆ. ಬಹಳ ದೊಡ್ಡದು.
ಯಾ ಜೋಯ್, ಹೇಳಜ್ಜಿ. ಇನ್ನೇನ್ ಬದುಕೇನಿಲ್ಲ, ಎಮ್ಮೆ ಗೊಡ್ಡಿಗೆ ನೀರ್ ಕುಡ್ಸಿದ್ಯಾ, ಆಲೆ ಅಡಿಗೆ ಮಾಡವ್ರೆ ಉಂಡು ಬಂದಿದ್ಯಾ, ಎಲ್ಲಾನು ಬದುಕ ಐತೆ, ಇನ್ನೇನ್ ಮಾಡ್ಚ? ಕತೆ ಹೇಳಜ್ಜಿ. ಪ್ರಮೀಳತ್ತನ ಕೇಳ್ತೈತಿ, ಹೇಳ ಜೋಯ್.
ಕುಕಂಡ್ ಪುಟ್ರಂಗಜ್ಜಿ, ನನಗೂ ಏನು ಬದುಕಿಲ್ಲ, ನಾನು ಕುಕಂಡ್ ಕೇಳ್ತೀನಿ, ಹೇಳು ಅಯ್ಯಪ್ಪ ಸ್ವಾಮಿ ಕತೆನ. ಅಯ್ಯೋ ಶಿವನೇ, ನೀವಿಬ್ರು ಬಿಡಂಗೆ ಹೆಂಗ್ ಕಾಮಲ್ಲ. ತಗರಮ್ಮ ಹೇಳ್ತೀನಿ. ಈಗೇನು ಅಯ್ಯಪ್ಪ ಸ್ವಾಮಿ ಹುಟ್ಟಿದ್ದು ಬೆಳೆದಿದ್ದು ಹೆಂಗೆ ಅಂತಾನ ಹೇಳ್ತೀನಿ, ಕುಕಳ್ರಿ.
ಅಜ್ಜಿ, ಫಸ್ಟಿಂದ ಹೇಳಜ್ಜಿ ಅಯ್ಯಪ್ಪ ಸ್ವಾಮಿ ಕತೆನ. ಅಯ್ಯಪ್ಪ ಸ್ವಾಮಿ ಹೆಂಗ್ ಹುಟ್ಟಿತು, ಯಾಕೆ ಹುಟ್ಟಿತು ಅಂತಾನ ಹೇಳ್ಬೇಕು, ಹೇಳಜ್ಜಿ.
ಹೇಳ್ತೀನಿ ಕೇಳ್ರಿ ಇಲ್ಲಿ. ಹಿಂದೆ ದೇವಾನು ದೇವತೆಗಳ ಕಾಲದಾಗೆ ಮಹಿಷಾಸುರ ಅಂತ ಒಬ್ಬ ದೊಡ್ಡ ರಾಕ್ಷಸ ಇದ್ದ. ಆ ರಾಕ್ಷಸನ ತಂಗಿ ಮಹಿಷಿ ಅಂತ ಇದ್ಲು. ಮೊದಲು ಈ ದೇವತೆಗಳೆಲ್ಲ ಸೇರ್ಕೊಂಡ್ಬಿಟ್ಟು ದೇವಿ ಮಹಿಷಾಸುರನ ಸಾಯಿಸ್ಬಿಡ್ತಾಳೆ. ಆವಾಗ ಈ ಮಹಿಷಿ ಇರ್ತಾಳಲ್ಲ, ಮಹಿಷಾಸುರನ ತಂಗಿ, ಮಹಿಷಿಗೆ ಸಿಟ್ಟು ಬಂದ್ಬಿಡ್ತೈತಿ. ಎಲ್ಲ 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 ಈ ದೇವತೆಗಳೆಲ್ಲ ಸೇರ್ಕೊಂಡ್ಬಿಟ್ಟು, ದೇವ್ರುಗಳೆಲ್ಲ ಸೇರ್ಕೊಂಡು ನಮ್ಮ ಅಣ್ಣ ಇನ್ನ ಸಾಯಿಸ್ಬಿಟ್ರು ಅಂತ ಹೇಳ್ಬಿಟ್ಟು ಸಿಟ್ಟು ಬಂದ್ಬಿಡ್ತೈತಿ. ಆವಾಗ ಈ ಮಹಿಷಿ ಇದ್ಲಲ್ಲ ರಾಕ್ಷಸಿ, ದೊಡ್ಡ ಬೆಟ್ಟದಂಗಿದ್ಲ ಯಮ್ಮ ರಾಕ್ಷಸಿ. ಆ ಯಮ್ಮ ತಪಸ್ ಮಾಡಕ್ ಕುಕ್ಕಂತಾಳೆ, ದೇವೇಂದ್ರನ್ ಕುರಿತು ತಪಸ್ ಮಾಡ್ತಿರ್ತಾಳೆ. ಆವಾಗ ಇವಳು ತಪಸ್ಸಿ ಮೆಚ್ಚಿ ದೇವೇಂದ್ರ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಪ್ರತ್ಯಕ್ಷ ಆಗಿ, ಕೇಳಮ್ಮ, ನಿನಗೇನು ವರ ಬೇಕು ಅಂತ ಕೇಳ್ತಾನೆ ದೇವೇಂದ್ರ. ಯಾರನ್ನ? ಮಹಿಷಿನ. ಆವಾಗ ಮಹಿಷಿ ಕೇಳ್ತಾಳೆ, ಸ್ವಾಮಿ, ನನಗೆ ಯಾರಿಂದನೂ ಸಾವು ಬರಬಾರ್ದು, ನನಗೆ ಸಾವೇ ಬರಬಾರ್ದು ಅಂತನ ಆ ಥರ ವರ ಕೊಡ್ರಿ. ಹಂಗೂ ಸಾವು ಬಂದರೆ ಶಿವ ಮತ್ತು ವಿಷ್ಣುವಿನ ಅವರ ಮಿಲನದಿಂದ ಹುಟ್ಟಿದಂತಹ ಮಗುವಿಂದನೇ ನನಗೆ ಸಾವು ಬರಬೇಕು ಅಂತ ಕೇಳ್ತಾರೆ. ಅಂದರೆ ವಿಷ್ಣುನು ಹರಿಹರ ಇಬ್ಬರು ಸೇರಿ ಹುಟ್ಟಿದಂತಹ ಮಗುವಿನಿಂದ ನನಗೆ ಸಾವು ಬರ್ಬೇಕು ಅಷ್ಟೇನ, ಇನ್ಯಾರಿಂದನೂ ಸಾವು ಬರಬಾರ್ದು ಅಂತನ ವರ ಕೇಳ್ತಾಳೆ. ಆವಾಗ ದೇವೇಂದ್ರ ಇದ್ದನು ತಥಾಸ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ ದೇವಲೋಕಕ್ಕೆ.
ಅಜ್ಜಿ ಅಜ್ಜಿ, ನೀನು ಹೇಳ್ದಲ್ಲ ಮಹಿಷಿ ಅಂತಾನ, ಆ ಆ ರಾಕ್ಷಸಿಗೆ ಕೊಂಬೆಲ್ಲ ಇದ್ವೇನಜ್ಜಿ? ದೊಡ್ಡ ದೊಡ್ಡ ಕೊಂಬಿದ್ವೆ?
ಹ್ಞೂ ಕಣ್ ಪಾಪ, ಮಹಿಷಿ ಅಂದ್ರೆ ಎಮ್ಮೆ, ಎಮ್ಮೆ ತಲೆ ಇದ್ದಂಗೆ ಎಮ್ಮನ್ ತಲೆ ಇರ್ದಿದ್ದು. ಹ್ಞೂ, ಹೆಂಗೆ ಅಂದ್ರೆ ಬೆಟ್ಟ ಬೆಟ್ಟ ಇದ್ದಂಗಿದ್ಲ ಎಮ್ಮ, ಕೊಂಬಿದ್ವು. ಯಾರ ನೋಡ್ಬಿಟ್ರೆ ಎದ್ರುಕಮಂಗಿದ್ಲ ಎಮ್ಮ. ಹ್ಞೂ, ರಾಕ್ಷಸಿ ಅಲ್ವೇ, ಹ್ಞೂ, ಸರಿಯಾಗೇ ಇದ್ಲು.
ಹ್ಞೂ ಅಜ್ಜಿ ಅಜ್ಜಿ, ಮುಂದೆ ಮುಂದೆ ಕತೆ ಹೇಳಜ್ಜಿ. ಈಗ ಅಯ್ಯಪ್ಪ ಸ್ವಾಮಿ ಹುಟ್ಟಿದ್ದ ಹೆಂಗೆ ಹೇಳಜ್ಜಿ.
ಏ ಅಮ್ಮಣ್ಣಿ, ಪ್ರಮೀಳಮ್ಮ, ನಿನಗೆ ಈ ಭಸ್ಮಾಸುರನ ಕತೆ ಗೊತ್ತಲ್ವೇನೆ ಅಮ್ಮಣ್ಣಿ? ಹಾ, ಭಸ್ಮಾಸುರ ಅಂದ್ರೆ ಸಾಮಾನ್ಯದನಲ್ಲ ರಾಕ್ಷಸ. ಯಾರ ತಲೆ ಮೇಲೆ ನಾನು ಕೈ ಇಕ್ತೀನೋ ಬಲಗೈನ, ಅವ್ರು ಸುಟ್ಟು ಭಸ್ಮ ಆಗ್ಬೇಕು ಅಂತ ಹೇಳ್ಬಿಟ್ಟು ಭಗವಂತ ಶಿವನ ಹತ್ರನ ವರ ಪಡೆದಿರ್ತಾನೆ. ಆ ವರ ಪಡೆದಿದ ತಕ್ಷಣ ಇದನ್ನ ಪರೀಕ್ಷೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶಿವನ ಮೇಲೆ ಕೈ ಇಕ್ಕ ಹೋಗ್ಕನ ಯಪ್ಪ, ಯಾರೋ ಭಸ್ಮಾಸುರ. ಇದು ಗೊತ್ತಾಗ್ತಲೆ ಶಿವ ಅಲ್ಲಿಂದ ಓಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಬಡ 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 ಓಡ್ತಿರ್ತಾನೆ. ಇದು ನೋಡಿದ ವಿಷ್ಣು, ಎಲ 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 ಎಲ, ಈಗ ಜಗತ್ತನ್ನೇ ಆಳ ಅಂತನು ಜಗತ್ತನ್ನೇ ಕಾಯ ಅಂತ ಶಿವನಿಗೆ ಈ ಗತಿ ಬಂದ್ಬಿಟ್ರೆ ಪ್ರಪಂಚ ಉಳ್ಸೋದು ಯಾರು ಅಂತನ ಅಯ್ಯಪ್ಪ ಯೋಚನೆ ಮಾಡ್ತಾನೆ. ಯಾರೋ ವಿಷ್ಣು. ವಿಷ್ಣು ಅವಾಗ ಏನು ಮಾಡ್ತಾನೆ ಅಂತ ಅಂದರೆ, ಒಂದು ಮೋಹಿನಿ ಅವತಾರವಾಗಿ ಒಂದು ಹೆಣ್ಣುಡುಗಿ, ಮೋಹಿನಿ ಸುಂದರವಾದ ಹೆಣ್ಣುಡುಗಿ ಅವತಾರ ತಕೊಂತಾನೆ, ರೂಪ ತಕೊಂಡು ಬಂದ್ಬಿಡ್ತಾನೆ. ಯಾರ ಮುಂದಕ್ಕೆ? ಭಸ್ಮಾಸುರನ ಮುಂದಕ್ಕೆ. ಭಸ್ಮಾಸುರ ಮುಂದೆ ಬಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಆ ಸುಂದರವಾಗಿರೋ ವಿಷ್ಣು ಮೋಹಿನಿ ಆಗಿರ್ತಾನಲ್ಲ, ಅವನು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಈ ಮೋಹಿನಿ ರೂಪ ನೋಡ್ಬಿಟ್ಟು ಭಸ್ಮಾಸುರ್ಗೆ ಮೈ ಮರೆತು ಬಿಡ್ತಾನೆ ಅವನು. ಆಹಾಹಾ, ಎಂಥ ಹುಡುಗಿ ಸಿಕ್ಬಿಟ್ಲು, ಎಂತಾಳು ಅಂತಾನ. ಅವಾಗ ಒಂದು ಪಂತ ಕಟ್ಕೊಂತಾರೆ. ಯಾರೋ ಮೋಹಿನಿನೂ ಭಸ್ಮಾಸುರ ಇಬ್ರು ಪಂತ ಕಟ್ಕೊಂತಾರೆ. ನಾನು ಹೆಂಗ್ ಡ್ಯಾನ್ಸ್ ಮಾಡ್ತೀನೋ, ಹೆಂಗ್ ಕುಣಿತೀನೋ, ನೀನು ಹಂಗೆ ಕುಣಿದ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಈ ಸುಂದರವಾಗಿದ್ಲಲ್ಲ ಮೋಹಿನಿ, ಅದು ವಿಷ್ಣು ರೂಪ ತಗೊಂಡಿರ್ತಾಳಲ್ಲ ಅವಳು, ಹೇಳ್ತಾಳೆ. ಏ, ನಾನು ಮಾಡ್ತೀನಿ, ನಾನು ಅದ್ಯಾವ್ದು ಮಾಡಲು ಡ್ಯಾನ್ಸು, ಯಾರು ನೃತ್ಯ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಭಸ್ಮಾಸುರ ಒಪ್ಕೊಂತಾನೆ. ಯಾಕೆಂದ್ರೆ ಸುಂದರವಾಗಿದ್ಲಲ್ಲ ಯಮ್ಮ ಮೋಹಿನಿ, ಮದುವೆ ಆಗ್ಬಿಡೋಣ ಅಂತಾನೆ.
ಅಜ್ಜಿ ಅಜ್ಜಿ, ಅವಾಗ ಭಸ್ಮಾಸುರ ಡ್ಯಾನ್ಸ್ ಮಾಡ್ತಾನೆ ಅಜ್ಜಿ?
ಹ್ಞೂ, ಮತ್ತೆ ಈ ಮೋಹಿನಿ ಹೆಂಗ್ ಕುಣಿತಾ ಇರ್ತಾಳೋ ಅದೇ ಥರನ ಇವನು ಭಸ್ಮಾಸುರನ ಕುಣಿತಿರ್ತಾನೆ, ತಕ್ಕದಿಮ್ ತಕ್ಕದಿಮ್ ಅಂತಾನೆ. ಆವಾಗ ವಿಷ್ಣು ಮೋಹಿನಿ ರೂಪದಾಗಿರ್ತಾನಲ್ಲ, ಆಯಪ್ಪ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಮೋಹಿನಿ ಬಲಗೈ ತಕೊಂಡು ತಲೆ ಮೇಲೆ ಕೈ ಕೆಮ್ತಾಳೆ, ಕುಣಿತಾ ಕುಣಿತಾ ಕುಣಿತಾ. ಆವಾಗ ಇವನು ಕುಣಿತಿರ್ತಾನಲ್ಲ ಭಸ್ಮಾಸುರ, ಎಲ್ಲ ಮೈ ಮರ್ತಿರ್ತಾನ. ಯಮ್ಮನ ಸೌಂದರ್ಯ ನೋಡ್ಬಿಟ್ಟು ಮೈ ಮರ್ತಿರ್ತಾನೆ. ನನಗೆ ಬಂದಿರೋ ವರನು ಮೈ ಮರ್ತ್ಬಿಟ್ಟು ಅವನೇನ್ ಮಾಡ್ತಾನೆ, ಅವನ ಬಲ್ಗೈ ತಕೊಂಡು ಅವನ ತಲೆ ಮೇಲೆ ಇಕ್ಕೆಂತಾನೆ ಭಸ್ಮಾಸುರ. ಅವನ ಬಲ್ಗೈ ತಕೊಂಡು ಅವನ ತಲೆ ಮೇಲೆ ಇಕ್ಕೆಂತಾನೇನ ಭಸ್ಮಾಸುರ ಅಲ್ಲೇನ ಸತ್ತು ನೆಗದ್ ಬಿದ್ದು ಹೊಕ್ಕಾನೆ.
ಅಲ್ಲ ಕಣಜ್ಜಿ, ನಾವು ಕೇಳಿದ್ದು ಅಯ್ಯಪ್ಪ ಸ್ವಾಮಿದು, ನೀನ್ ಭಸ್ಮಾಸುರನ್ ಕತೆ ಯಾಕೆ ಹೇಳ್ತಿದ್ಯಾ? ಅಯ್ಯಪ್ಪ ಸ್ವಾಮಿದು ಹೇಳು.
ಯಾಲ ಯಾಲ ಹುಡುಗ, ಹೇಳ್ತೀನಿ ಸುಮ್ನಿರ್ಲಪ್ಪಯ್ಯ, ಅದನ್ನೇ ಹೇಳಕ್ ಬಂದಿದ್ದಿವಾಗ. ಅಮ್ಮಯ್ಯ ಪ್ರಮೀಳಮ್ಮ, ಏನಾಕೈತ್ ಗೊತ್ತೇ ಅವಾಗ? ಈ ಮೋಹಿನಿ ಇರ್ತಾಳಲ್ಲ, ಮೋಹಿನಿ ಸೌಂದರ್ಯ ನೋಡಿ ಶಿವನು ಮೋಹಿನಿ ಒಂದಾಗ್ಬಿಡ್ತಾರೆ. ಇಬ್ರು ಒಂದಾಗಿ ಹುಟ್ಟಿದ ಮಗನೇ ಅಯ್ಯಪ್ಪ ಸ್ವಾಮಿ. ಅವರು ಮಗ ಆಗ್ಲಿ, ಈ ದೇಶದ ಉದ್ಧಾರಕ್ಕೋಸ್ಕರ, ಪ್ರಪಂಚದ ಉದ್ಧಾರಕ್ಕೋಸ್ಕರ ಈ ಮಗುನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ತಂದು ಎಲ್ಲಿ ಬಿಡ್ತಾರೆ ಅಂದ್ರೆ ಪಂದಳ ದೇಶದಾಗ ಬಿಡ್ತಾರೆ. ಈಗ ಕೇರಳದಾಗ ಐತೆ ಅದು ಪಂದಳ. ಪಂದಳ ಅನ್ನೋ ಪ್ರದೇಶಕ್ಕೆ ಬಿಡ್ತಾರೆ ಮಗ ತಂದು. ಆ ಮಗ ಬೆಳೀತಾ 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 ದೊಡ್ಡದಾಕೈತಿ. ಏನಾಕೈತೆ? ಏ, ದೊಡ್ಡದಾಕೈತಿ ಅಂದ್ರೆ ಹಂಗಿಂಗಲ್ಲ. ಪಂದಳ ದೇಶದ ರಾಜಗೆ ಮಕ್ಕಳೇ ಇರಲಿಲ್ಲ. ಆ ಟೈಮಾಗ ಹೆಂಗೆ ಅಂದ್ರೆ, ಪಂದಳ ದೇಶದ ರಾಜ ರಾಜಶೇಖರ ಇದಕ್ಕೆ ಹೋಗ್ತಾನೆ, ವಾಯು ವಿಹಾರಕ್ಕೆ ಅಂತ ಕಾಡಿಗೆಲ್ಲ, ಕಾಡ್ನಾಗೆಲ್ಲ ಓಡಾಡ್ತಿರ್ತಾನೆ. ಅವಾಗ ಆ ಮಗ ಪಂಪಾ ನದಿ ಪಕ್ಕದಲ್ಲಿ ಬಿದ್ದಿರುತ್ತೆ. ಬಿದ್ದು ಅಳ್ತಾ ಇರ್ತೈತಿ. ಪಾಪ, ಶಿವ ಮತ್ತೆ ಮೋಹಿನಿ ಇಬ್ರು ಹುಟ್ಸಿರ್ತಾರಲ್ಲ ಮಗು, ಅದನ್ನ ತಂದಲ್ಲಿ ಪಂಪಾ ನದಿ ತೀರದಾಗ ಬಿಟ್ಟೋಗಿರ್ತಾರೆ. ಅವಾಗ ಅಳ್ತಾ ಇರ್ತೈತಿ. ಇವನಿಗೆ ಯಾರಿಗೆ, ಪಂದಳ ದೇಶದ ರಾಜ ರಾಜಶೇಖರ್ ಇದ್ನಲ್ಲ, ಆ ಯಪ್ಪಗೆ ಮಕ್ಕಳಿರ್ಲಿಲ್ಲ. ಈಯಪ್ಪ, ಅಪ್ಪ ದೇವ್ರೇ, ನನಗೆ ಕರುಣೆ ಕೊಟ್ಟಲ್ಲಪ್ಪ, ನನಗೆ ಮಕ್ಕಳಿರ್ಲಿಲ್ಲ, ಹೆಂಗ ತಂದು ನಾನು ಇದನ್ನ ಸಾಕ್ಯಂತೀನಿ ಅಂತನ ತಕೊಂಡು ಸಾಕ್ಯಮಕ್ಕೆ ಹೋಗ್ತಾನೆ. ಸಾಕ್ಯಮಕ್ಕೆ ಹೋದಾಗ ಅಲ್ಲಿ ಹೆಂಗೆ ಅಂದ್ರೆ ಅಯ್ಯಪ್ಪ ಸ್ವಾಮಿ ಹೆಂಗೆ ಬೆಳಿತಾನೆ, ಅಯ್ಯಪ್ಪನ ಮಣಿಕಂಠ ಅಂತ ಕರೀತಿರ್ತಾರೆ. ಯಾರೋ ರಾಜಶೇಖರ ಅವರು, ರಾಜ ಇರ್ತಾನಲ್ಲ, ಅಯ್ಯಪ್ಪ ಮಣಿಕಂಠ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾನೆ. ಆವಾಗ ಅಯ್ಯಪ್ಪ ಸ್ವಾಮಿ ಹೆಂಗ್ ಬೆಳಿತಾನೆ ಅಂದ್ರೆ, ಎಲ್ಲ ವೇದ ಪುರಾಣಗಳನ್ನೆಲ್ಲ ಓದ್ಕೊಂಡು ಓದ್ಕೊಂಡು, ಯುದ್ಧದಲ್ಲಿ ಕತ್ತಿ ವರ್ಸೆ ಕಲ್ತ್ಕೊಂಡು, ಬಿಲ್ವಿದ್ಯೆ ಕಲ್ತ್ಕೊಂಡು, ಎಲ್ಲ ವಿದ್ಯೆ ಕಲ್ತ್ಕೊಂಡು ಬೆಳಿತಾನೆ. ಅಯ್ಯಪ್ಪ ಸ್ವಾಮಿಗೆ 12 ವರ್ಷ ಆಕೈತಿ. ಅವಾಗ ಆ ರಾಜ ಇರ್ತಾನಲ್ಲ, ಅಯ್ಯಪ್ಪ ಸ್ವಾಮಿ ಮಣಿಕಂಠಿಗೆನ ಪಟ್ಟಾಭಿಷೇಕ ಮಾಡ್ಬೇಕು ಅಂತನ ಎಲ್ಲ ಸಿದ್ಧತೆ ಮಾಡ್ಕೊಂತಿರ್ತಾನೆ.
ಅಜ್ಜಿ, ಅಜ್ಜಿ, ಅಯ್ಯಪ್ಪ ಸ್ವಾಮಿಗೆ ಪಟ್ಟಾಭಿಷೇಕ ಮಾಡ್ತಾರೇನೋ ಅಜ್ಜಿ?
ಹ್ಞೂ, ಹೇಳ್ತೀನಿ ಕೇಳಿಲ್ಲಿ. ಆ ರಾಜ ಇರ್ತಾನಲ್ಲ, ಪಂದಳ ದೇಶದ ರಾಜ, ಅವನ ಹೆಂಡ್ತಿ ಗರ್ಭಿಣಿ ಆಗಿರ್ತಾಳೆ ಆ ಟೈಮಾಗಿ. ಯಾರೋ ಅಯ್ಯಪ್ಪ ಸ್ವಾಮಿ 12ನೇ ವರ್ಷನಾಗಿದ್ದಾಗ ಗರ್ಭಿಣಿ ಆಗಿರ್ತಾಳೆ. ಈ ಯಾರೋ ಅಯ್ಯಪ್ಪ ಸ್ವಾಮಿದು ಶೌರ್ಯ, ಪರಾಕ್ರಮ, ಶಕ್ತಿನ ನೋಡ್ಬಿಟ್ಟು ಮಂತ್ರಿಗೆ ತಡ್ಕಮಕಾಗಲ್ಲ. ಆ ರಾಜ್ಯದ ಮಂತ್ರಿಗೆ ತಡ್ಕಮಕಾಗಲ್ಲ. ಇವನ್ನ ಏನಾದರೂ ಮಾಡಿ ಈ ರಾಜ್ಯದಿಂದ ಓಡಿಸ್ಬೇಕು, ಇಲ್ಲಾಂದ್ರೆ ಸಾಯಿಸ್ಬೇಕು ಅಂತನ ಯೋಚನೆ ಮಾಡ್ತಾನೆ. ಅವಾಗ ಇದನ್ನ ತಂದುಬಿಟ್ಟು ಗರ್ಭಿಣಿಯಾಗಿರ್ತಲ್ಲ ರಾಜ್ ಹೆಂಡ್ತಿ, ಆಯಮ್ಮಂತ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ. ಈ ಮಣಿಕಂಠ ಈ ದೇಶದಾಗೆ ಇದ್ರೆ ನೀನು ಹುಟ್ಟ ಮಗುಗೆ ಏಳಿಗೆ ಇರಲ್ಲ, ಇವನ್ನೆಲ್ಲ ಇವನೇ ಬೆಳಿತಾನೆ, ನಿಮ್ಮ ಹುಟ್ಟ ಮಗುಗೆ ಹೆಸರು ಕೀರ್ತಿ ಇರಲ್ಲ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಅವನು, ಮಂತ್ರಿ, ರಾಣಿ, ಇನ್ನೊಬ್ಬ ವೈದ್ಯ ಇರ್ತಾನ, ಸಾಮ್ರಾಜ್ಯದ ವೈದ್ಯ, ಅವ್ರು ಮೂವರು ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ತಾರೆ, ಏನಾದರೂ ಮಾಡಿ ಮಣಿಕಂಠನ ಸಾಯಿಸ್ಬೇಕು ಅಂತಾನೆ.
ಅಜ್ಜಿ ಅಜ್ಜಿ, ಹಂಗಾರೆ ಅಯ್ಯಪ್ಪ ಸ್ವಾಮಿನ ಸಾಯಿಸ್ಬಿಡ್ತಾರೇನಜ್ಜಿ? ಹಾ, ಸಾಯಿಸ್ತಾರೇನಜ್ಜಿ?
ಯಪ್ಪ, ಅಯ್ಯಪ್ಪ ಸ್ವಾಮಿನ ಯಾರ ಕೈಲಾನ ಸಾಯಿಸಕ್ಕಾಕೈತೇನಪ್ಪ? ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಇವಳು ಹೊಟ್ಟೆ ನೋವು ಬಂದೈತಿ ಅಂತಾನ ನಾಟಕ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಯಾರೋ ರಾಜ್ ಹೆಂಡ್ತಿ ಹೊಟ್ಟೆ ನೋವು ಬಂದೈತಿ ಅಂತ ನಾಟಕ ಸ್ಟಾರ್ಟ್ ಮಾಡಿದ್ರೆ, ಇವರು ಡಾಕ್ಟ್ರನ್ ಕರೆಸ್ರಿ, ಡಾಕ್ಟ್ರನ್ ಕರೆಸ್ರಿ ಅಂತ ರಾಜ ಹೇಳ್ತಾರೆ. ಇವನು ನಾಟಕದ ಡಾಕ್ಟರ್ ಇರ್ತಾನಲ್ಲ, ಸುಳ್ಳು ಸುಳ್ಳು ಹೇಳೋನು ಮೋಸಗಾರ ಡಾಕ್ಟ್ರು, ಅಯ್ಯಪ್ಪ ಬತ್ತಾನೆ ವೈದ್ಯ. ಬಂದ್ಬಿಟ್ಟು ಈ ಅಮ್ಮಗೆ, ಈ ರಾಣಿಗೆ ಕಾಯಿಲೆ ವಾಸ ಆಗ್ಬೇಕು ಅಂದ್ರೆ ಹುಲಿ ಹಾಲು ತರಬೇಕು, ಹುಲಿ ಹಾಲು ತಂದು ಕುಡಿಸ್ಬೇಕು ಈ ಅಮ್ಮಗೆ ಅಂತಾನ ಹೇಳ್ತಾನೆ. ಇಲ್ಲಾಂದ್ರೆ ಹೊಟ್ಟೆ ನೋವು ನಿಲ್ಲಲ್ಲ ಅಂತಾನೆ ಹೇಳ್ತಾನೆ ಅವಾಗ ಯಾರೋ ವೈದ್ಯ. ಆವಾಗ ಯಾರಪ್ಪ ತತ್ತಾರೆ ಹುಲಿ ಹಾಲು, ಯಾರು ತತ್ತಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ರಾಜ್ಗೂ ಯೋಚನೆ ಬಂದ್ಬಿಡ್ತೈತೆ, ದೇವ್ರೇ ಏನಪ್ಪ ಮಾಡೋದು, ಹುಲಿ ಹಾಲು ಯಾರಪ್ಪ ತತ್ತಾರೆ, ಹುಲಿ ಹಾಲು ಕರ್ಕೊಂಬಕ್ ಹೋದ್ರೆ ಹುಲಿ ಸುಮ್ಮನೆ ಬಿಡ್ತೈತೆ, ಎಲ್ಲ ನಮ್ಮನ್ನ ಕಡ್ದಾಕ ಸಾಯಿಸ್ಬಿಡ್ತೈತೆ ಅಂತ ಹೇಳಿ ಯಾರು ಮುಂದೆ ಬರ್ತಿರಲ್ಲ. ಆವಾಗ ಮಣಿಕಂಠ, ಅಪ್ಪಾಜಿ ನಾನು ಹೋಗಿ ಹುಲಿ ಹಾಲು ತತ್ತೀನಿ ಕಣಪ್ಪಾಜಿ ಅಂತ ಮುಂದೆ ಬಂದ್ಬಿಡ್ತಾನೆ.
ಅಜ್ಜಿ, ಹಂಗಾರೆ ಅಯ್ಯಪ್ಪ ಸ್ವಾಮಿ ಹೋಗಿ ಹುಲಿ ಹಾಲು ತತ್ತೈತನಜ್ಜಿ?
ಹ್ಞೂ ಮತ್ತೀಗ ಅಪ್ಪಾಜಿ ನಾನು ಹುಲಿ ಹಾಲು ತತ್ತೀನಿ ಅಂತ ಹೇಳ್ಬಿಟ್ಟು ರಾಜುಗೆ ಹೇಳಿ ಕಾಡಿಗೆ ಹೋಗ್ಬಿಡ್ತಾನೆ. ಹೋಗ್ಬೇಕಾರೆ ಅವನಿಗೊಂದು ದೊಡ್ಡ ಗಂಡಾಂತರ ಎದುರಾಗ್ಬಿಟ್ಟಿರ್ತೈತಿ. ಏನಂದ್ರೆ, ಆ ಅಯ್ಯಪ್ಪ ಸ್ವಾಮಿ ಎದುರುಗಡೆಗೆ ಮಹಿಷಿ ಅಂತ ಒಬ್ಬಳು ರಾಕ್ಷಸಿ ಬಂದ್ಬಿಡ್ತಾಳೆ. ಅಬ್ಬಬ್ಬಬ್ಬಬ್ಬ, ಆ ಮಹಿಷಿ ಅಂದ್ರೆ ಏನು ಸುಲಭದ ರಾಕ್ಷಸಿ ಅಲ್ಲ. ಹ್ಞೂ, ಅವಳಿಗೆ ಕೊಂಬಿರ್ತೈತೆ, ಎಮ್ಮಿದ್ದಂಗೆ ಇರ್ತಾಳೆ, ಬೆಟ್ಟ ಬೆಟ್ಟ ದೊಡ್ಡ ಬೆಟ್ಟ ಇದ್ದಂಗೆ ಇರ್ತಾಳೆ. ಅವಳನ್ನ ಸಾಯಿಸ್ಬೇಕು ಅಯ್ಯಪ್ಪ ಸ್ವಾಮಿ. ಅವಳೊಂದು ವರ ಪಡೆದಿರ್ತಾಳೆ. ಏನಂತ ಅಂದರೆ, ನನಗೆ ಹರಿಹರ ಮಿಲನದಿಂದ ಹುಟ್ಟಿದಂತಹ ಮಗುವಿಂದ ನನಗೆ ಸಾವು ಬರಬೇಕು ಅಂತನ ದೇವೇಂದ್ರ ಅಂತ ವರ ಪಡೆದಿರ್ತಾಳೆ ಹಿಂದೆ. ಹಾಂ, ಇದೇ ಉದ್ದೇಶಕ್ಕೋಸ್ಕರನೇ ಶಿವ ಈ ಕಾಡಿಗೆ ಬಿಟ್ಟಿರೋದು ಅಯ್ಯಪ್ಪ ಸ್ವಾಮಿ ತಂದು. ಹಾಂ, ಆವಾಗ ಅಯ್ಯಪ್ಪ ಸ್ವಾಮಿ ಏನು ಮಾಡ್ತಾನೆ ಅಂದರೆ, ಯುದ್ಧ ಮಾಡ್ತಾನೆ ಮಹಿ ಜೊತೆಗೆ, ರಾಕ್ಷಸಿ ಜೊತೆ ಯುದ್ಧ ಮಾಡಿ ಅವಳನ್ನ ಯಾರನ್ನ ಮಹಿಷಿ ರಾಕ್ಷಸಿನ ಸಾಯಿಸೇ ಬಿಡ್ತಾನೆ ಅಯ್ಯಪ್ಪ ಸ್ವಾಮಿ. ಹ್ಞೂ.
ಅಲ್ಲ ಕಣಜ್ಜಿ, ಹುಲಿ ಹಾಲು ತರಕಲ್ಲ ಅಯ್ಯಪ್ಪ ಸ್ವಾಮಿ ಹೋಗಿದ್ದು, ಯುದ್ಧ ಯಾಕೆ ಮಾಡ್ತಾನೆ?
ಹ್ಞೂ ಕಣ ಅಪ್ಪಯ್ಯ, ಈ ರಾಕ್ಷಸಿ ಐದಳೆ ಅಂತ ಗೊತ್ತಿದ್ದೇನ ಆ ವೈದ್ಯ, ಮಂತ್ರಿ, ಅವಳ ತಾಯಿ ಕಳಿಸಿದ್ದು ಎಲ್ಲಿಗೆ? ಕಾಡಿಗೆ. ಆವಾಗ ಇವ್ರನ್ನ ಸಾಯಿಸ್ಬಿಟ್ರೆ ಇವು ಮಣಿಕಂಠ ಹೆಂಗೂ ವಾಪಸ್ ಬರಲ್ಲ, ನನ್ನ ಮಗನೇ ರಾಜ ಆಗ್ತಾನೆ ಅಂತ ಆಸೆಗೆ ರಾಣಿ ಹಂಗೆ ಮಾಡಿರ್ತಾಳೆ. ಆದರೆ ನಮ್ಮ ಅಯ್ಯಪ್ಪ ಸ್ವಾಮಿ ಹಂಗಲ್ಲ, ಶಕ್ತಿವಂತ, ದೇವರಿಂದ ಹುಟ್ಟಿರೋನಲ್ವೇ, ಶಕ್ತಿವಂತ. ಆವಾಗ ಆ ಮಹಿಷಿ ರಾಕ್ಷಸಿನ ಸಾಯಿಸ್ಬಿಡ್ತಾನೆ. ಇವನ್ ಸಾಯಿಸ್ತಲೇನ ದೇವಾನು ದೇವತೆಗಳೆಲ್ಲ ಬಂದ್ಬಿಡ್ತಾರೆ ಮಣಿಕಂಠ ತಾಗೆ. ಮಣಿಕಂಠ, ನಿನಗೆ ಧನ್ಯವಾದ ಕಣಪ್ಪ, ನಮ್ಮನ್ನೆಲ್ಲನ ರಕ್ಷಣೆ ಮಾಡಿದೆ ನೀನು. ಈ ಮಹಿಷಿ ನಮ್ಮನ್ನೆಲ್ಲ ಗೋಳೈಕಂತಿದ್ಲು, ನಮ್ಮನ್ನ ರಕ್ಷಣೆ ಮಾಡಿದೆ. ನನ್ನಿಂದ ಏನು ಸಹಾಯ ಆಗಬೇಕು ಕೇಳು ಅಂತ ಎಲ್ಲ ದೇವಾನು ದೇವತೆಗಳೆಲ್ಲ ಬಂದು ಕೇಳ್ಕೊಂತಾರೆ ಮಣಿಕಂಠನ್ನ.
ಅವಾಗ ಮಣಿಕಂಠ ಅಯ್ಯಪ್ಪ ಸ್ವಾಮಿ ಏನ್ ಮಾಡ್ತಜ್ಜಿ?
ಅವಾಗ ಹೇಳ್ತಾನೆ ಅಯ್ಯಪ್ಪ ಸ್ವಾಮಿ, ಸ್ವಾಮಿಗಳ, ದೇವ್ರುಗಳ, ನಮ್ಮ ತಾಯಿಯವರು ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ದಾರೆ, ಹೊಟ್ಟೆ ನೋವು ಆಗ್ಬಿಟ್ಟೈತೆ ಅವ್ರಿಗೆ. ಅದಕ್ಕೆ ಡಾಕ್ಟ್ರು ವೈದ್ಯರು ಬಂದ್ಬಿಟ್ಟು ಹುಲಿ ಹಾಲು ತಕೊಂಬರ್ರಿ ಅಂತ ಹೇಳವ್ರೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿದಾಗ ದೇವಾನು ದೇವತೆಗಳೆಲ್ಲ ಯೋಚನೆ ಮಾಡ್ತಾರೆ. ಓಹೋ, ನಮ್ಮನ್ನೆಲ್ಲ ರಕ್ಷಣೆ ಮಾಡಿರೋನ್ಗೆ ನಾವು ರಕ್ಷಣೆ ಮಾಡಬೇಕು, ಅವನಿಗೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ದೇವಾನು ದೇವತೆಗಳೆಲ್ಲ ಹೆಣ್ಣುಲಿ ಆಗ್ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ಆ ಹೆಣ್ಣುಲಿ ಆಗಿ ನಿಂತ್ಕೊಂಡಾಗ ಅದ್ರಾಗ ಹಾಲು ಕರ್ಕೊಂತಾನೆ ಅಯ್ಯಪ್ಪ ಸ್ವಾಮಿ. ಹಾಲು ಕರ್ಕೊಂಡು ಹುಲಿ ಮೇಲೆ ಕೂಕೊಂಡು ಬತ್ತಾನೆ ರಾಜ್ಯಕ್ಕೆ. ಎಲ್ಲಿಗೆ? ಪಂಡಾಲ ದೇಶಕ್ಕೆ ಬಂದ್ಬಿಡ್ತಾನೆ. ರಾಜ್ಯ ಬತ್ತಲೇನ ಎಲ್ಲರೂ ಆಶ್ಚರ್ಯ ಆಗ್ಬಿಡ್ತೈತಿ. ಎಲ್ಲರಿಗೂ ಆಶ್ಚರ್ಯ ಆಗ್ಬಿಟ್ಟು, ಅಬ್ಬಾ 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 ಅಬ್ಬಾ, ಏನು ಶಕ್ತಿವಂತ, ಏನು ಇವನು ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಸ್ವಾಮಿನ ಹೊಗಳಕ್ ಸ್ಟಾರ್ಟ್ ಮಾಡ್ತಾರೆ. ಈಗ ಹಿಂಗೆ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬೆಳೆದಿದ್ದು. ಸುಲಭವಾದ ಮನ್ಸಲ್ಲ ಅಯ್ಯಪ್ಪ ಸ್ವಾಮಿ. ನೀನು ಅಯ್ಯಪ್ಪನ ಶಕ್ತಿ ಪರಾಕ್ರಮ ಎಲ್ಲನ ಮೆಚ್ಚಬೇಕಾದಂಥದ್ದು. ಈ ದೇಶಕ್ಕೆ ಒಳ್ಳೇದಾಗಬೇಕು, ಪ್ರಪಂಚಕ್ಕೆ ಒಳ್ಳೇದಾಗಬೇಕು ಅಂತನ ಹರಿಹರರು ಸೇರ್ಕೊಂಡು ಹುಟ್ಟಿಸಿರತಕ್ಕಂತಹ ಮಗುನಿನ ಅಯ್ಯಪ್ಪ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.